Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಒಂದು ಹಿಂದೂ ಧರ್ಮ ಒಂದು ಪವಿತ್ರವಾದ ಧರ್ಮ. ಈ ಧರ್ಮದಲ್ಲಿ ಹುಟ್ಟಿ ಬೆಳೆತಿರುವುದು ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಪಂಚಭೂತಗಳಾದ ಅಗ್ನಿ, ಗಾಳಿ, ನೀರು, ಭೂಮಿ, ಆಕಾಶ ಈ ಎಲ್ಲವನ್ನು ನಾವು ದೇವರಾಗಿ ಪೂಜಿಸ್ತೇವೆ. ಅಷ್ಟೇ ಅಲ್ಲ, ಗಿಡ, ಮರ, ಗಾಳಿ ಏನೇ ಅಂದ್ರೂ ಒಂದು ಪ್ರಾಣಿ ಪಕ್ಷಿಗಳಲ್ಲೂ ನಾವು ದೇವರನ್ನ ಕಾಣ್ತೀವಿ. ಈವನ್ ನಾವು ನಮ್ಮ ಒಂದು ಹಿರಿಯರು ಏನು ತೀರೋಗಿರ್ತಾರೆ ಅವರನ್ನು ಸಹ ದೇವರಾಗಿ ಕಾಣುತ್ತೀವಿ. ಹೀಗೆ ಕಾಣುವಂತ ಒಂದು ಏಕೈಕ ಪವಿತ್ರ ಧರ್ಮ ಅಂದ್ರೆ ಹಿಂದೂ ಧರ್ಮ. So we are very proud of our dharma, that is Hindu ಧರ್ಮ ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮ ಹಿಂದೂ ಧರ್ಮನ ಅಥವಾ ನಮ್ಮ ಒಂದು ಹಿಂದೂ ದೈವನ ಮುಂದೆ ಇಟ್ಕೊಂಡು ಮಾಡಬಾರ್ದ ಕೆಲಸಗಳೆಲ್ಲ ಮಾಡಿದ್ರೆ ಯಾವ ಒಂದು ನಿಜವಾದ ಹಿಂದೂಗಳು ಸುಮ್ಮನೆ ಇರೋಕ್ ಸಾಧ್ಯನೇ ಇಲ್ಲ. ನಕಲಿ ಹಿಂದೂ ಧರ್ಮ ರಕ್ಷಕರು ಅಂತ ಹೇಳ್ಕೊಂಡು ಓಡಾಡೋರು ಅವರಿಗೆ ಸಪೋರ್ಟ್ ಮಾಡ್ಬೋದು, ಆದ್ರೆ ನಿಜವಾದ ಹಿಂದೂಗಳಂತೂ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮೀಡಿಯಾ ಮೇಲೆ ನಮಗೆ ಯಾವ ರೀತಿ ಅನಿಸ್ತಿದೆ ಅಂತ ಅಂದ್ರೆ ನಿಜವಾಗ್ಲೂ ಅವ್ರ ಮೇಲೆ ಅಸಹ್ಯ ಉಂಟಾಗ್ತಿದೆ. ಯಾಕೆ ಅಂತ ಅಂದ್ರೆ ಒಂದು ಹಿಂದೂ ಧರ್ಮದ ಹೆಣ್ಣು ಮಗಳು ಸೌಜನ್ಯ, ಅವಳು ತೀರಿ ಹೋಗಿ 13 ವರ್ಷ ಆಯ್ತು. ಇವತ್ತಿನವರೆಗೂ ಯಾವತ್ತು ನನಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ಟಿವಿ ಚಾನೆಲ್ ಅಲ್ಲಿ ಬರ್ತಿರ್ಲಿಲ್ಲ. ಚಿನ್ನಯ ಪ್ರಕರಣ ಆದ್ಮೇಲೆನೆ ಅದು ಟಿವಿಗಳಲ್ಲಿ ಬರ್ಲಿಕ್ಕೆ ಶುರುವಾಯ್ತು. ಸೊ ಇದೆಲ್ಲ ನಮಗೆ ಗೊತ್ತಿರುವಂತ ವಿಷಯ. ಆದ್ರೆ ಟಿವಿ ಮಾಧ್ಯಮದಲ್ಲಿ ಈಗಂತೂ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ತೋರಿಸ್ತಾ ಇದ್ದಾರೆ. ಅವ್ರಿಗೆ ಏನಪ್ಪಾ ಅಂದ್ರೆ ಒಂದೇ ಒನ್ ಸೈಡೆಡ್ ಅಷ್ಟೇ ಮಾತಾಡ್ತಾರೆ. ಅವರೇ ಡಿಸೈಡ್ ಆಗ್ಬಿಟ್ಟಿದ್ದಾರೆ, SIT ತನಿಖೆನೇ ಬೇಡ, ಅವರೇ ಕಂಪ್ಲೀಟ್ ಆಗಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ ಷಡ್ಯಂತ್ರ. ಸೊ SIT ಅವರು ಬರೀ ಷಡ್ಯಂತ್ರ ಮಾಡ್ತಿರೋ ಎಲ್ಲರನ್ನೂ ತನಿಖೆ ಮಾಡ್ತಿದ್ದಾರೆ, ಅವ್ರನ್ನೆಲ್ಲ ಜೈಲಿಗೆ ಹಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಪ್ರೋಗ್ರಾಮ್ಗಳು ಅವ್ರು ಕೊಡ್ತಾನೆ ಇಲ್ಲ. ಆದ್ರೆ ಆಕ್ಚುಲಿ SIT ತನಿಖೆಯಲ್ಲಿ ಆರೋಪ ಮಾಡಿದವರಷ್ಟೇ ಅಲ್ಲ, ಅದು ಒಂದು ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಆರೋಪ ಮಾಡ್ತಿರೋ ನಿಜವಾಗ್ಲೂ ಮಾಡ್ತಿದ್ದಾನ, ಸುಳ್ಳಾಗಿ ಹೇಳ್ತಿದ್ದಾನ ಅಂತ ಅಂದ್ಬಿಟ್ಟು ಅದು ಒಂದು ಅವರು ಒಂದು ಆಯಾಮದಲ್ಲೂ ಯೋಚನೆ ಮಾಡಿ ಮಾಡ್ತಾರೆ. ಬಟ್ ಅದನ್ ಬಿಟ್ಟು ಒಂದು ಧರ್ಮಸ್ಥಳದ ಕೆಲವೊಂದು ಲಾಡ್ಜ್ಗಳಿಗಾಗಿರ್ಬೋದು ಅಥವಾ ಒಂದು ಪಂಚಾಯಿತಿ ಆಫೀಸರ್ಗಳಾಗಿರ್ಬೋದು, ಅವರೆಲ್ಲರಿಗೂ ನೋಟಿಸ್ ಹೋಗ್ತಾ ಇದೆ. ಮತ್ತು 40 ಪೊಲೀಸರಿಗೆ, ಅಂದ್ರೆ ಈ ತನಕ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದಂತ ವರ್ಕರ್ಸಿಗಾಗಿರ್ಬೋದು, ಎಲ್ಲರಿಗೂ ನೋಟಿಸ್ ಕಳಿಸಿದ್ದಾರೆ. ಅದ್ರ ಬಗ್ಗೆ ಇವತ್ತಿನವರೆಗೂ ಒಂದು ಸರಿನೂ ನ್ಯೂಸ್ ಚಾನಲ್ ಅಲ್ಲಿ ಬರ್ಲಿಲ್ಲ. ಮೀಡಿಯಾಗಳು ಇಷ್ಟೊಂದು ಚೀಪ್ ಆಗಿದಾವೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಅನಿಸ್ತದೆ. ಯಾಕೆ ಅಂದ್ರೆ BLR post ಅಲ್ಲಿ ಆಲ್ಮೋಸ್ಟ್ ಎಲ್ಲ ನಿಖರವಾದ ಒಂದು ಅಂಶಗಳನ್ನ ಕೊಡ್ತಾರೆ. ಇವತ್ತಿನವರೆಗೂ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತ್ರ 100% ಸತ್ಯದ ನ್ಯೂಸ್ ನಾವು ಅಬ್ಸರ್ವ್ ಮಾಡ್ಬೋದು. ಆದ್ರೆ ಮೀಡಿಯಾ ಚಾನೆಲ್ಗಳು ಏನಿದೆ ಅಂದ್ರೆ ಕನ್ನಡ ಮೀಡಿಯಾ ನ್ಯೂಸ್ ಚಾನೆಲ್ಗಳು ಒಂದನ್ನು ವರದಿಯನ್ನ ಅವ್ರ SIT ವರದಿ ಆಗಿರ್ಬೋದು, BLR post ಬರ್ತಿರುವಂಥ ವರದಿಗಳನ್ನ ತೋರಿಸ್ತಾನೆ ಇಲ್ಲ. ಅವ್ರು ಬರೀ ಫೋಕಸ್ ಮಾಡ್ತಾ ಇರೋದು ಸೌಜನ್ಯ ಹೋರಾಟಗಾರರ ಮೇಲೆ. ಆಮೇಲೆ ಅವ್ರು ಯಾರು ಆರೋಪ ಹಾಕಿದ್ದಾರೆ ಅವರೆಲ್ಲ ಕೆಟ್ಟವರು, ಅವ್ರಿಗೆಲ್ಲ ಪರ್ಸ್ನಲಿ ಅವರನ್ನ ಬ್ಯಾಡಾಗಿ ತೋರ್ಸೋಕ್ಕಷ್ಟೇ ಮೀಡಿಯಾ ಇದೆ. ಸೊ ಇದರಲ್ಲೇ ಅರ್ಥ ಆಗುತ್ತೆ why they are one sided, ಯಾಕೆ ಅವ್ರು ಒನ್ ಸೈಡೆಡ್ ಆಗಿ ಮಾತಾಡ್ತಿದ್ದಾರೆ ಅಂತಂದ್ರೆ. ಸೊ ಅದು ನಿಮಗೆ ಬಿಟ್ಟಿದ್ದು, ನಿಮಗೆ ಗೊತ್ತಾಗೇ ಇರ್ಬೋದು. ನಕಲಿ ಧರ್ಮ ಪಾಲಿಸೋರ್ನ ಕರ್ಕೊಂಬಂದು ಕೂರ್ಸ್ಕೊಂತಾರೆ, ಬಾಯಿ ಬಂದಂಗೆ ಮಾತಾಡ್ತಾರೆ. ಇಷ್ಟೇ ಆಗ್ತಾ ಇರೋದು ಮೀಡಿಯಾದಲ್ಲಿ.
ಇನ್ನು BLR ಪೋಸ್ಟಲ್ಲಿ ಏನು ಬಂದಿದೆ ರೀಸೆಂಟಾಗಿ ಅಂತ, ಕೇರಳ ಮೂಲದ ಶ್ಯಾಮ್ ಎನ್ನುವ ವ್ಯಕ್ತಿಯ ಮೃತದೇಹ ಸೆಪ್ಟೆಂಬರ್ 2024ರಲ್ಲಿ ಸಿಕ್ಕಿರುತ್ತೆ ಧರ್ಮಸ್ಥಳದಲ್ಲಿ. ಅಂದರೆ ಅವರು ಮನೇಲಿ ಹೇಳಿ ಬಂದಿರ್ತಾರೆ, ನಾನು ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ ಅಂತ. ಆದರೆ ಅವರು ಸಿಗುವುದು ಹೆಣ ಆಗಿ. ಯಾವಾಗ? 2024, ಅಂದರೆ ಹೋದ ವರ್ಷ ನಡೆದಿರುವಂಥ ಘಟನೆ ಇದು. ಸೊ ಆಗ ಪೊಲೀಸರು ತಕ್ಷಣ ಆ ದೇಹವನ್ನು KS Hegde ಹಾಸ್ಪಿಟ್ಲಿಗೆ ಕೊಟ್ಟು ಕಳಿಸ್ತಾರೆ. ಯಾಕೆ? ಇದು ಒಂದು ದೊಡ್ಡ ಪ್ರಶ್ನೆ. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಯಾವುದೇ ಒಂದು ಪೋಸ್ಟ್ಮಾರ್ಟಮ್ ಅಂದರೆ ಅನಾಥ ಶವಗಳು ಏನು ಸಿಗುತ್ತೆ ಅದು ಪೋಸ್ಟ್ಮಾರ್ಟಮ್ ನಡೆಯೋದು ಒಂದು ಸರ್ಕಾರಿ ಪ್ರಕ್ರಿಯೆ. ಸೊ ಈ ಸರ್ಕಾರದ ಕೆಲಸ ಪೊಲೀಸರ ಎದುರಲ್ಲಿ ಸರ್ಕಾರದ ಆಸ್ಪತ್ರೆಗಳಲ್ಲಿ ಮಾತ್ರ ನಡೀಲಿಕ್ಕೆ ಸಾಧ್ಯ ಇರೋದು, ಅದೇ ನಮ್ಮ ಕಾನೂನಲ್ಲೂ ಇರೋದು. ಆದರೆ KS Hegde hospital private hospital, ಇಲ್ಲಿಗೆ ಯಾಕೆ ತೊಗೊಂಡು ಹೋಗ್ತಾ ಇದ್ರು? ಇದ್ರ ಮಧ್ಯೆ ಏನು ಈ ಒಂದು 70 ಹೆಣಗಳು ಏನು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು KS Hegde ಹಾಸ್ಪಿಟ್ಲಲ್ಲೇ ಪೋಸ್ಟ್ಮಾರ್ಟಮ್ ಆಗಿದೆ ಅನ್ನುವಂಥ ಪಂಚಾಯತಿ ರಿಪೋರ್ಟ್ ಇದೆ. ಮತ್ತು ಈಗ ಒಂದು ರೀಸೆಂಟಾಗಿ ಹೋದ ವರ್ಷ ಶ್ಯಾಮ್ ಅನ್ನುವರ ಮೃತದೇಹನೂ KS Hegde ಹಾಸ್ಪಿಟ್ಲಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿದ್ದು, ಅದರ ರಿಪೋರ್ಟ್ ಒಂದು ವರ್ಷ ಆದರೂ ಅವರ ಮನೆಯವ್ರಿಗೆ ಕೊಡ್ತಾ ಇಲ್ಲ. ಅವ್ರ ಮನೆಯವ್ರಿಗೆ ಎಷ್ಟೇ ಓಡಾಡಿದ್ರು ಓಡಾಡಿ ಓಡಾಡಿ ಸಾಕಾಗಿದ್ರು. ಯಾಕೆಂದರೆ ಅವ್ರಿಗೇನು ಹೆಂಗೆ ಅವರು ತೀರೋದ್ರು ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಮನೆಯವ್ರಿಗೆ ಯಾಕೆ ತೀರೋಗಿದ್ದಾರೆ, ಏನು ರೀಸನು? ಸೊ ಆ reason at least post mortem report ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಪಾಪ ಅವರು ಓಡಾಡ್ತಾ ಇದ್ದಾರೆ. ಬಟ್ ಇಲ್ಲಿ ತನಕ ಒಂದು ವರ್ಷ ಆದರೂ KS Hegde ಹಾಸ್ಪಿಟ್ಲಿಂದ ಅವ್ರಿಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತಾ ಇಲ್ಲ. ಸೊ ಇದು ಒಂದು ಪೋಸ್ಟ್ ಬಂದಿದ್ದು BLR ಪೋಸ್ಟಲ್ಲಿ. ಸೊ ಅದ್ರ ಬಗ್ಗೆ ಸಹ ಅಗೇನ್ SIT ತನಿಖೆ ಮಾಡಲಾಗಿದೆ. ಇದ್ರ ಬಗ್ಗೆ ಯಾವುದೇ ಒಂದು ಸುದ್ದಿ ಮೀಡಿಯಾದಲ್ಲಿ ತೋರಿಸ್ತಾ ಇಲ್ಲ. ಅವ್ರು ತೋರಿಸ್ತಾ ಇರೋದೇನು, ಚಿನ್ನಯ್ಯನ ಹೆಂಡತಿ ಮತ್ತು ಮಗು ತಂಗಿ ಮತ್ತು ಚಿನ್ನಯ್ಯ ಮತ್ತು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇವರೆಲ್ಲರೂ ಜೈಲಿಗೆ ಹೋಗ್ಬೇಕು, ಇಷ್ಟೇ ಅವ್ರು ತೋರಿಸ್ತಾ ಇರೋದು. ಸೊ ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯ ಫಾರಿನ್ ಫಂಡ್ ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ತನಕ ಗೊತ್ತಾಗ್ತಿರ್ಲಿಲ್ವಾ? ಇಷ್ಟು ದಿನ ತನಿಖೆಯಲ್ಲಿ ಯಾರಾದರೂ ಷಡ್ಯಂತ್ರ ಮಾಡಿದರೆ ಅವರಿಗೆ ಫಾರಿನ್ ಫಂಡ್ ಬಂದಿದ್ರೆ ಅವರ ಒಂದು ಬ್ಯಾಂಕ್ ರಿಪೋರ್ಟ್ಗಳಲ್ಲಿ ಗೊತ್ತಾಗ್ತಾ ಇರ್ಲಿಲ್ವಾ ಬಂದಿದೆ ಅಂತ ಅಂದ್ಬಿಟ್ಟು? ಸೊ ಅವ್ರಿಗೆಲ್ಲ ಈಗಾಗಲೇ ಜೈಲಿಗೆ ಹಾಕ್ಬೇಕಿತ್ತೇನೋ ಇವ್ರು ಹೇಳೋ ಪ್ರಕಾರ. ಬಟ್ ಅವರು ಅದು ಆ ಒಂದು ನಿಖರವಾದ ಒಂದು ಪೋಸ್ಟ್ಗಳಾಗಿರ್ಬೋದು, BLR ಪೋಸ್ಟಲ್ಲಿ ಬರುವಂಥದ್ದು ಯಾವುದೋ ಅವರು ತೋರಿಸೋದಿಲ್ಲ. ಅವರು ತೋರಿಸೋದು ಕೇವಲ ಒಂದೇ ದಿಕ್ಕಿನಲ್ಲಿ ಒಂದೇ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಇನ್ನು ಯೂಟ್ಯೂಬಲ್ಲಿ ಮಾತ್ರ ನಾವು ನಿಜವಾದ ಮಾಹಿತಿಗಳನ್ನ ಪಡ್ಕೊಳ್ತಾ ಇರೋದು.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ
ಬಗೆದಷ್ಟು ಆಳ, ಇನ್ನೂ ತಿಳಿದಷ್ಟು ಗೊಂದಲ ಆಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಗಳಲ್ಲಿ ಈಗಲೂ ಸಹ ಅಂದರೆ ಏನು ಮೃತದೇಹಗಳು ಸಿಗ್ತಾ ಇದೆ, ID ಕಾರ್ಡ್ಗಳು ಇದ್ರೂ ಸಹ ಅವ್ರ ಮನೆಯವರಿಗೆ ತಲುಪಿಸಿಲ್ಲ, ಹಾಗೆ ಮಣ್ಣು ಮಾಡಿದ್ದಾರೆ. ಅವತ್ತಿನ ದಿನಾನೇ ಮಣ್ಣು ಮಾಡಿದ್ದಾರೆ. 75 ಹೆಣಗಳನ್ನ ಒಂದೇ ದಿನ ಬೆಳಗ್ಗೆ ಸಿಕ್ಕಂಥ ಹೆಣಗಳನ್ನ ಅಂದರೆ ಅವತ್ತೇ ಸಂಜೆ ಮಣ್ಣು ಮಾಡಿಬಿಟ್ಟು ಅನಾಥ ಶವಗಳು ಅಂತ ಅವರೇ ಒಂದು ಡಿಕ್ಲೇರ್ ಮಾಡಿ ಇದು ಮಾಡಿದ್ದಾರೆ ಗ್ರಾಮ ಪಂಚಾಯತಿಯವರು, ಅಂದರೆ ಧರ್ಮಸ್ಥಳದ ಪಂಚಾಯತಿಯಲ್ಲಿ. ಇದು ಹೇಗೆ ಸಾಧ್ಯ? ಸೊ ಅವರ ಒಂದು ಮನೆಯವರ ಒಂದು ಹೆಣ ಸಿಕ್ಕಾಗ ಅವರಿಗೆ ಮನೆಯವ್ರಿಗೆ ತಲುಪಿಸ್ದೇನೆ ಅವರ ಫೀಲಿಂಗ್ಸ್, ಅವರ ಒಂದು ಭಾವನೆಗಳಿಗೆ ಬೆಲೆನೇ ಕೊಡದೇ ಇರೋಂಥ ಇಂಥ ಒಂದು ಕಾನೂನಿಗೆ ವಿರುದ್ಧವಾದ ಕ್ರಮಗಳು ತುಂಬಾ ನಡೆದಿದೆ. ಸೊ ಇದೆಲ್ಲದಕ್ಕೂ ತನಿಖೆ ಆಗಬೇಕು. ಈ ಒಂದು ನಿಖರವಾದ ಒಂದು ಅಪ್ಡೇಟ್ಸ್ಗಳಿಗಾಗಿ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much for watching the video. Thanks a lot.